Welcome back. ವಿಧಾನಸಭೆ ಚುನಾವಣೆ ಸಂಘಟನೆ ಜೋಶ್ನಲ್ಲಿರೋ JDS ನಾಳೆ ಪಂಚರತ್ನ ರಥಯಾತ್ರೆಗೆ ಚಾಲನೆ ನೀಡಲಿದೆ. ಕೋಲಾರದ ಮುಳಬಾಗಿಲು ತಾಲೂಕಿನಿಂದ ರಥಯಾತ್ರೆ ಆರಂಭವಾಗಲಿದೆ. ಇದಕ್ಕಾಗಿ ಮುಳಬಾಗಿಲು ಪಟ್ಟಣ ಹೊರವಲಯದ ಮೈದಾನದಲ್ಲಿ ಬೃಹತ್ ಕಾರ್ಯಕ್ರಮಕ್ಕೆ ವೇದಿಕೆ ನಿರ್ಮಿಸಲಾಗಿದ್ದು, ಸುಮಾರು ಒಂದೂವರೆ ಲಕ್ಷ ಜನರು ಸೇರುವ ನಿರೀಕ್ಷೆ ಇದೆ. ಇನ್ನು ಸ್ಥಳದಿಂದ ನಮ್ಮ ಪ್ರತಿನಿಧಿ ರಘುರಾಜ್ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ನಾಳೆ Kolar ಜಿಲ್ಲೆಯ ಮುಳಬಾಗಿಲು ತಾಲೂಕಿನಿಂದ JDS ಪಕ್ಷದ ಪಂಚ ಪಂಚರತ್ನ ಯೋಜನೆಯ ರಥಯಾತ್ರೆ ಕಾರ್ಯಕ್ರಮಕ್ಕೆ ಇಲ್ಲಿ ಆರಂಭ ಆಗ್ತಾ ಇರುವಂಥದ್ದು. ಈಗ ನಾವೀಗ ಸ್ಥಳದಲ್ಲಿದ್ದೇವೆ, ನೀವು ಗಮನಿಸಬಹುದು ಮುಳಬಾಗಿಲು ನಗರದಲ್ಲೇ ಹೊರವಲಯದಲ್ಲಿ ಈಗ ಬೃಹತ್ ಒಂದು ವೇದಿಕೆ ಕಾರ್ಯಕ್ರಮವನ್ನು ಇಲ್ಲಿ ಇದು ಆಯೋಜನೆ ಮಾಡಿರುವಂಥದ್ದು. ಈ ಒಂದು ಕಾರ್ಯಕ್ರಮದ ಆಯೋಜನೆಯನ್ನ ಮುಳಬಾಗಿಲು JDS ಅಭ್ಯರ್ಥಿಯಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರು ವಹಿಸಿಕೊಂಡಿರುವಂಥದ್ದು. ನೀವು ಗಮನಿಸಬಹುದು ಸುಮಾರು ಒಂದೂವರೆ ಲಕ್ಷಕ್ಕೂ ಹೆಚ್ಚು ಜನರು ಸೇರುವಂತಹ ಒಂದು ಸ್ಥಳ ಇದಾಗಿರುತ್ತೆ. ಮುಳಬಾಗಿಲು ನಗರದ ಹೊರ ಹೊರವಲಯದಲ್ಲಿರ್ತಕ್ಕಂಥ ಒಂದು ಬೈಪಾಸ್ ಬಳಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಮಾಡಿರುವಂಥದ್ದು. ಕುಮಾರಸ್ವಾಮಿ ಅವರ ಒಂದು
P M E G P scheme ಅಡಿಯಲ್ಲಿ ಹತ್ತು ಲಕ್ಷ ಸಾಲ ತಗೊಂಡು ಸ್ವಂತ ಬಿಸ್ನೆಸ್ ಶುರು ಮಾಡಬೇಕಾ? ಇದನ್ನು ಪಡೆದುಕೊಳ್ಳುವ ಸೀಕ್ರೆಟ್ಸ್ ಗೊತ್ತಾಗಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಐವತ್ತೈದು ಅಡಿಯ ಒಂದು ಕಟೌಟನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಿರುವಂಥದ್ದು ನಾವು ಗಮನಿಸಬಹುದು. ಈಗ ನಾವು ಕಾರ್ಯಕ್ರಮದ ಬಗ್ಗೆ ಆ ಸ್ಥಳವನ್ನ ಸ್ಥಳದಲ್ಲಿದ್ದೀವಿ. ಈಗ ನಾಳೆ ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈಗ ಸಮೃದ್ಧಿ ಮಂಜುನಾಥ್ ಅವರು ಇದ್ದಾರೆ, ಅವರನ್ನು ನಾವು ಮಾಡೋಣ. ಸರ್, ನಾಳೆ ಒಂದು ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡೋದಾದ್ರೆ ಏನ್ ಹೇಳ್ತೀರಾ?
ಅಂದರೆ ಏನು ಚಾಮುಂಡೇಶ್ವರಿ ತಾಯಿ ಮಡ್ಲಲ್ಲಿ ಮಾಡಬೇಕಂತ ಕಾರ್ಯಕ್ರಮನ ಅನ್ಕೊಂಡಿದ್ರು. ಅದು ಅಚಾನಕವಾಗಿ ಮಾನ್ಯ ದೇವೇಗೌಡ ಸಾಹೇಬರು ಇಲ್ಲ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಾನು ಪ್ರಚಾರವನ್ನು ಮತ್ತು ಕುರುಡುಮಲೆ ನಮ್ಮ ವಿಘ್ನೇಶ್ವರನ ಒಂದು ಪಾದ ಮುಖಾಂತರ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನನಗೆ ತುಂಬ ಬಲವಾದ ಒಂದು ನಂಬಿಕೆ ಇದೆ. ಅದರಿಂದ ಇವತ್ತು ಕೂಡ ಈ ಟ್ವೆಂಟಿ ತ್ರೀ ಎಲೆಕ್ಷನ್ವನ್ನು ಅಲ್ಲಿಂದಲೇ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ನನ್ನನ್ನು ರಾಜಕಾರಣ ಕರ್ಕೊಂಬಂದು ರಾಜಕಾರಣದಲ್ಲಿ ನಾನು ತೊಡಸ್ಕೊಂಡಿರೋದು ಮಾನ್ಯ ದೇವೇಗೌಡ ಸಾಹೇಬರು, ಕುಮಾರಸ್ವಾಮಿರು. ಇಲ್ಲೇ ಈ ಕಾರ್ಯಕ್ರಮನ ಮಾಡಬೇಕು ಅಂತ ಒಂದು ಆದೇಶದ ಮೇರೆಗೆ ಇಡೀ ನಮ್ಮ ಜಿಲ್ಲಾ ತಂಡ ನಾವು ಸೇರಿಕೊಂಡು ಸುಮಾರು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಆಸನಗಳನ್ನು ಆಲ್ರೆಡಿ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಎರಡು ಲಕ್ಷ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ವಿ. ಮೂರವರು ಇದಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಏನು ಮಾಡಿದ್ವಿ, ಎಂಟು ಪಾರ್ಕಿಂಗ್ ಮಾಡಿದ್ವಿ. ಸುಮಾರು ಒಂದು ಇಪ್ಪತ್ತೈದು ಎಕರೆದಲ್ಲಿ ಎಂಟು ಪಾರ್ಕಿಂಗ್ ಮಾಡಿದ್ವಿ. ಡಿಫ್ರೆಂಟ್ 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 ಪಾರ್ಕಿಂಗ್ ಮಾಡಿದ್ವಿ. ಸುಮಾರು ನಮ್ಮ ಜಿಲ್ಲಾವಾರ ತಂಡ ಬಂದ್ಬಿಟ್ಟು ಸುಮಾರು ಹತ್ತು ದಿವಸಗಳಿಂದ ಈ ಕಾರ್ಯಕ್ರಮನ ನಾವಿಲ್ಲೇ ಇದ್ಕೊಂಡು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ಮಾಡ್ತಾ ಇದೀವಿ.
ಇದಿಷ್ಟೇ ಏನು JDS ನ ಅಭ್ಯರ್ಥಿ ಆಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರ ಮಾತು. ನಾಳೆ ಕಾರ್ಯಕ್ರಮಕ್ಕೆ JDS ಪಕ್ಷ ಸರ್ವಸನ್ನದ್ಧವಾಗಿದೆ. ಈ ಒಂದು ಮೂಲಕ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಇತಿಹಾಸವನ್ನು ಮತ್ತೆ ಮರುಕಳಿಸ್ತೀವಿ ಅಂತಕ್ಕಂಥ ಮಾತನ್ನ ಅವ್ರು ಹೇಳ್ತಾ ಇರುವಂತದ್ದು. Raghuraj, news eighteen Kannada, Kolar.